ಹೆಚ್ಚು ಅವರು ಹಣಕಾಸು ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಅನುಭವ ಇದೆ ಅನ್ಕೊಂಡಿದ್ವಿ ನಾವು. ಮೋದಿ ಥರ ದಡ್ಡ ಅನ್ಕೊಂಡಿರ್ಲಿಲ್ಲ ನಾವು. ಈ ಮಟ್ಟದ ದಡ್ಡ, ಈ ಮಟ್ಟ ವಂಚನೆ ವಂಚ ವಂಚಕ, ಈ ಮಟ್ಟದ ನಮ್ಮ ಹಣದ ದರೋಡೆ ಮಾಡುವಂಥ ವ್ಯಕ್ತಿ ಅಂತ ನಾವು ಭಾವಿಸಿರ್ಲಿಲ್ಲ. ನಮ್ಮ ಹಣವನ್ನು ನಾವು ಯಾಕೆ ಕೊಡಬೇಕು ಗ್ಯಾರಂಟಿಗಳಿಗೆ? ಹಂಗ ನಮ್ಗೆ ಗ್ಯಾರಂಟಿಗಳು ಕೊಡಲ್ವಾ ಇವರು? ನಮ್ಮ ಹಣದಿಂದ ನಮ್ಗೆ ಯಾಕೆ ಕೊಡಬೇಕು? ಬೇರೆಯವರೆಲ್ಲರಿಗೂ ಸರ್ಕಾರ ಹಣ ಕೊಡ್ತಾರೆ, ನಮ್ಮ ಹಣದಿಂದ ನಮಗೆ ಯಾಕೆ ಗ್ಯಾರಂಟಿ ಕೊಡಬೇಕು? ಗ್ಯಾರಂಟಿಗಳು ನಾವು ಕೇಳಿದೀವಾ? ಅವ್ರು ಹೇಳ್ಬೇಕಲ್ವ ನಮಗೆ, ನಾವು ಈ ಹಣವನ್ನು ನಾವು ಇಂಥ ಇದು ಬಳಸ್ಕೊಳ್ತೀವಿ ಅಂತ ಕೇಳಿದ್ರಲ್ಲ ಜನ, ಯಾವ ಹಣದಲ್ಲಿ ನೀವು ಕೊಡ್ತೀವಿ ಅಂತ ಕೇಳಿದ್ರಲ್ವಾ? ಇಲ್ಲ. ಹಾಗಾಗಿ ನನಗೆ ಹೇಳೋದೇನೆಂದರೆ, ಈ ವಂಚನೆ ಇದೆಯಲ್ಲ ನೋಡಿ, ಈ ಕಳೆದ ಒಂದೂವರೆ ವರ್ಷದಿಂದ ಒಂದು ಎರಡು ಲಕ್ಷ ಮೇಲೆ ಇರುವ ಮೇಲ್ಪಟ್ಟ ಯಾವ ಯೋಜನೆಯೂ ಇಲ್ಲ ಕಮ್ಯುನಿಟಿಗೆ. ಈ ಕಮ್ಯುನಿಟಿ ಹೆಂಗೆ ಉದ್ಧಾರ ಆಗ್ತದೆ? ನೂರು ಕೋಟಿ ಮಾತ್ರನೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿದ್ದಾರೆ. ನೂರು ಕೋಟಿಯಲ್ಲಿ ಯಾವ ಜಿಲ್ಲೆ ಯಾ ಇರುವಂಥ ಇನ್ನೂರ ಇಪ್ಪತ್ನಾಲ್ಕು ತಾಲೂಕಿಗೆ ಎಷ್ಟು ಅನುದಾನ ಕೊಡ್ಲಿಕ್ಕಾಗ್ತದೆ? ಒಂದೊಂದು ತಾಲೂಕಿಗೆ ಒಂದೊಂದು ಎರಡೆರಡು ಯೋಜನೆ ಬರಲ್ಲ. ಐದು ವರ್ಷದಲ್ಲಿ ಏನು ಹತ್ತತ್ತು ಜನರ ಉದ್ಧಾರ ಮಾಡ್ಬೇಕಂತಿದ್ದಾರೆ. ಎರಡೆರಡು ಲಕ್ಷಕ್ಕೆ ಯೋಜನೆ ಇಲ್ಲ ಅಂದ್ರೆ ಎರಡು ಲಕ್ಷ ಹಣದ ಒಳಗೆ ತಗೊಂಡು ಏನು ಉದ್ಧಾರ ಆಗ್ತಾರೆ ಜನ? ಯಾವ ಬಿಸ್ನೆಸ್ ಮಾಡ್ಲಿಕ್ಕಾಗ್ತದೆ? ಆ ಯಾವ ವ್ಯಾಪಾರ ವ್ಯವಹಾರ ಮಾಡ್ಲಿಕ್ಕಾಗ್ತದೆ? ಹಂಗಾಗಿ ಗೆಳೆಯರೆ, ಇದೆಲ್ಲ ಒಂದು ದೊಡ್ಡ ವಿಷಯ. ನಮ್ಮ ಪಾಂಪ್ಲೆಟಲ್ಲಿ ಅಹಿಂದ ಸಂಘಟನೆಗಳ ಒಕ್ಕೂಟದ ಈ ಪಾಂಪ್ಲೆಟಲ್ಲಿ ಎಲ್ಲ ವಿಷಯ ಇದೆ. ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಿದ್ದೀವಿ ನಾವು ಯಾಕೆ ಈ ಹೋರಾಟ ಮಾಡ್ತಾ ಇದೀವಿ ಅಂತ. ಒಳ ಮೀಸಲಾತಿ ವಿಷಯ ಇರ್ಬೋದು, ಪಿ ಟಿ ಸಿ ಎಲ್ದಿರ್ಬೋದು, ಯಾವುದೋ ಫಾರಿನ್ ಕಳಿಸ್ಕೊಳ್ಳೋಕೆ ಏನು ಪ್ರಬುದ್ಧ ಯೋಜನೆ ಐತೆ, ಅವೆಲ್ಲವನ್ನು ನಾವಿಲ್ಲಿ ಫೆಲೋಶಿಪ್ಪಿಂದ ಹಿಡಿದು ಯಾವುದಾದ್ರು ಬ್ಯಾಕ್ಲಾಗಿಂದ ಹಿಡಿದು ಎಲ್ಲವನ್ನು ನಾವು ಕೂಡ ಹಾಕಿದ್ವಿ. ನಾವು ಒಂದು ಯೋಚನೆ ಮಾಡಬೇಕಾದ್ರೆ ಏನಂದರೆ, ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಭ್ರಷ್ಟರ ವಿರುದ್ಧ ಕ್ರಮ ತಗೊಂತೀವಿ, ಈ ದೇಶನ ಉದ್ಧಾರ ಮಾಡ್ತೀವಿ, ವಿಶ್ವಗುರು ಮಾಡ್ತೀವಿ ಅಂತ ಹೇಳ್ತಾ ಕಾರ್ಪೊರೇಟ್ ಕಂಪ್ನಿಗಳ ಜೊತೆ ಟೈಅಪ್ ಆಗಿ, ಕೆಲವೊಂದು ಬಲಪಂಥೀಯ ಸಂಘಟನೆಗಳ ಜೊತೆ ಟೈಅಪ್ ಆಗಿ ಅವ್ರು ಗುರ್ಸ್ಕೊಂಡು ಅವ್ರಿಗೆ ಹಿತಾಸಕ್ತಿ ಕಾಯ್ತಾ ಇದ್ರಲ್ಲ, ಸಿದ್ದರಾಮಯ್ಯನೂ ಹಾಗೆ ಮಾಡ್ತಿರೋದು. ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಅಂತ ಆರೋಪಗಳು ಮಾಡ್ಕೊಳ್ತು, ನಾವು ಅಧಿಕಾರ ಬರ್ತಾನೆ ಎಲ್ಲ ಭ್ರಷ್ಟಾಚಾರಗಳ ವಿರುದ್ಧ ಕ್ರಮ ತಗೊಂತೀವಿ ಅಂತ ಹೇಳ್ತು. ಇಷ್ಟು ದಿನ ಆತ ಏನು ಕಡಲೆಕಾಯಿ ಕೀಳ್ತಿದ್ನ ಸಿದ್ದರಾಮಯ್ಯ, ಹುಲ್ಲು ಕೀಳ್ತಿದ್ನ ಆತ? ಆತನ ಮೇಲೆ ಮೂಢ ಹಗರಣ ಆರೋಪ ಬರೋವರೆಗೂ ಏನು ಮಾಡ್ತಿದ್ದಾನೆ ಅವನು? ಹಾಂ, ಈ ಸಮುದಾಯದ ಹಣವನ್ನು ಇಲ್ಲ ಈ ಬೇರೆ ಬೇರೆ ವಿಷಯಗಳಿಗೆ ಬಳಸ್ಕೊಂಡು ನಮ್ಮ ಸಮುದಾಯದ ಎಮ್ ಎಲ್ ಎಗಳನ್ನ ಕ ಸಾಕು ನಾಯಿಗಳ ಥರ ಬಳಸ್ಕೊಂಡು ಆ ಈ ರಾಜ್ಯನ ಉದ್ಧಾರ ಮಾಡೋ ಕೆಲಸ ಮಾಡ್ತಿದ್ದಾನೆ. ಎಷ್ಟು ಆರೋಪಗಳಿರೋದು? ಅಪೆಕ್ಸ್ ಬ್ಯಾಂಕ್ದು ಎಷ್ಟು ಆರೋಪ ಇದೆ, ಸಹಕಾರ ಇಲಾಖೆದೆ ಸಾವಿರಾರು ಕೋಟಿ ಹಗರಣಗಳಿವೆ. ಕೊಚುಮಲ್ನಲ್ಲಿ ನಡೆದಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸರ್ಕಾರ ಬಂದ ಮೇಲೆ ನಡೆದಂಥ ಮೊದಲ ನೇಮಕಾತಿ ಕೊಚುಮಲ್ದು ಇನ್ನೂರ ಎಪ್ಪತ್ತೇಳು ಪೋಸ್ಟ್ಗೆ ನೇಮಕಾತಿ ನಡೆದ್ರೆ ಎಪ್ಪತ್ತೇಳು ಪೋಸ್ಟಲ್ಲೂ ಹಗರಣ ಆಗಿದೆ. ಅಲ್ಲಿ ಅತಿ ಹೆಚ್ಚು ಅನ್ಯಾಯ ಇರೋದು ಎಸ್ ಎಸ್ ಟಿ ಮಕ್ಕಳಿಗೆ. ಎಸ್ ಎಸ್ ಟಿ ಮಕ್ಕಳು ಬಡವರು, ಮತ್ತೆ ರೈತರ ಮಕ್ಕಳು ಬಡವರು, ಅವರೆಲ್ಲ ಹಣ ಕೊಟ್ಟು ಮಾಡೋಕ್ಕಾಗ್ತದೆ. ಆ ಭ್ರಷ್ಟಾಚಾರ ಆರೋಪ ಪ್ರೂವ್ ಆಗಿದ್ರು ಸಿದ್ದರಾಮಯ್ಯ ಇದುವರೆಗೂ ಕ್ರಮ ತಗೊಂಡಿಲ್ಲ. ಆ ಆರೋಪಿಗಳ ವಿರುದ್ಧ ಲೋಕಾಯುಕ್ತ ಕ್ರಮ ವಹಿಸಲಿಕ್ಕೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಕೊಟ್ಟಿಲ್ಲ. ಇವತ್ತು ಕುಮಾರಸ್ವಾಮಿ ಇನ್ನೊಬ್ರಿಗೆ ಅವ್ನು ಮಾತಾಡ್ತಾರಲ್ಲ, ಅವ್ರ ಮೇಲೆ ಕೂಡಲೇ ಅವ್ರ ಜೈಲಿಗೆ ಹೋಗ್ಲಿ, ನಮ್ಗೆ ಸಂಬಂಧ ಇಲ್ಲ. ಇವರೇ ಕೊಟ್ಟಿಲ್ಲ, ಇವ್ರ ಸರ್ಕಾರನೇ ಭ್ರಷ್ಟರ ವಿರುದ್ಧ ಕ್ರಮಕ್ಕೆ ಅನುಮತಿ ಕೊಟ್ಟಿಲ್ಲ. ಮೆಗಾ ಡೈರಿದ ಇನ್ನೂರು ಕೋಟಿ ಆರೋಪ ಬಂದ ಏನ್ ಮಾಡಿದ್ರು ಇವರೆಲ್ಲ?
ಇಲ್ಲಿಗಲ್ ಗ್ರಾಂಟ್ಸ್ ಇನ್ನೂರೈವತ್ತಾರು ಎಕರೆ ಅದು ಬಂದಾಗ ಏನು ಮಾಡಿದ್ರು? ಹಂಗಾಗಿ ನಾನು ಹೇಳೋದೇನು ಸ್ನೇಹಿತರೆ ಅಂದರೆ, ಸಿದ್ದರಾಮಯ್ಯ ಕಡು ಭ್ರಷ್ಟರ ರಕ್ಷಕ. ಈತ ಭ್ರಷ್ಟಾಚಾರ ಮಾಡದೇ ಇರ್ಬೋದು ಈತನ ಹೆಸರಲ್ಲಿ, ಜೊತೆಲಿರೋ ಕೈಲಿ ಮಾಡಿಸ್ತಾ ಇದ್ದಾನಲ್ಲ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅವ್ರ ಎಮ್ ಎಲ್ ಎಗಳು, ಅವರ ಎಂ ಪಿಗಳು, ಅವರ ಇವ್ರು ಯಾರೋ ಅವರ ಮಂತ್ರಿಗಳು ಮಾಡ್ತಿದಾರಲ್ಲ, ಹಣ ಎಲ್ಲಿ ಹೋಗ್ತದೆ? ಈತನಿಗೆ ಹೋಗ್ತದೆ. ಇದು ಬಲವಾದ ಆರೋಪ ಇದು. ಹಂಗಾಗಿ ನಾವ್ ಹೇಳ್ತಾ ಇರೋದೇನೆಂದ್ರೆ, ಈತ ರಾಜ್ಯವನ್ನು ಉದ್ಧಾರ ಮಾಡಲ್ಲ, ಈ ಜನಾಂಗವನ್ನು ಉದ್ಧಾರ ಮಾಡಲ್ಲ. ಯಾರ್ಯಾರಿಗೆ ಈ ಶೋಷಿತ ಜನಾಂಗಗಳ ಮೇಲೆ ಹುಟ್ಟಿದ್ದೀರಿ, ಜವಾಬ್ದಾರಿ ಇದೆ, ಈ ಶೋಷಿತ ಜನಾಂಗಗಳ ನಾಯಕರಿದ್ದೀರಿ, ಬಂದು ಇಲ್ಲಿ ಭಾಗವಹಿಸಬೇಕು, ನೀವು ಕೇಳಬೇಕು. ಯಾವುದೋ ಪಕ್ಷದ ಪರವಾಗಿ ಹೋಗ್ತಾ ಇಲ್ಲ ನಾವು, ಈ ಜನಾಂಗದ ಪರವಾಗಿ ಹೋಗ್ತಾ ಇದ್ದೀವಿ ನಾವು. ಈ ಆರೋಪ ಕೇಳ್ತಾರೆ ಸದನದಲ್ಲಿ, ಏ ನಿಮ್ಗೆ ತಾಕತ್ತಿದ್ರೆ ಲಿಂಗಾಯತರದು, ಒಕ್ಕಲಿಗರದು, ಬ್ರಾಹ್ಮಣರು ದುಡ್ಡು ಮುಟ್ರಿ ಅಂತ. ಹಾ, ಅಷ್ಟು ಬಿಟ್ಟು ಬಿದ್ದಿದೀವ ಈ ಕಮ್ಯುನಿಟಿ. ನಿಮಗೆ ಕೇಳಕ್ ದಲಿತ ಲೀಡರ್ಗಳಿಗೆ ಸಿದ್ದರಾಮಯ್ಯ ತಿಕ್ಕ ಸುತ್ತ ಕುತ್ಕೊಂಡು ಇದಿರಲ್ಲ, ನಿಮ್ಗೆಲ್ಲ ನಾಚಿಕೆ ಮಾನವರದಿಲ್ಲ, ಕೇಳಕ್ಕಾಗಲ್ವಾ? ಇಷ್ಟೆಲ್ಲ ಆದ್ಮೇಲೂ ಸಿದ್ದರಾಮಯ್ಯ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಕೆಲವು ನಾಯಕರು ಪ್ರೆಸ್ ಮೀಟ್ ಮಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನೀವ್ ಯಾಕ್ರಿ ಮಾಡಬೇಕು? ನಿಮ್ಮನ್ನೇನು ಎಮ್ ಎಲ್ ಎಗಳು ಮಾಡಿದಾರಾ, ಎಂ ಪಿಗಳು ಮಾಡಿದಾರಾ, ನಿಮ್ಮ ಬೋರ್ಡ್ ಚೇರ್ಮನ್ಗಳು ಮಾಡಿದಾರಾ, ಎಮ್ ಎಲ್ ಸಿಗಳು ಮಾಡಿದಾರಾ, ಸರ್ಕಾರದಲ್ಲಿ ಯಾವ್ದೋ ಹುದ್ದೆಗಳು ಕೊಟ್ಟಿದ್ದಾರಾ? ನಿಮ್ಮನ್ನು ಇವತ್ತಕ್ಕೂ ಕೂಡ ಬಿಟ್ಟಿ ಚಾಕ್ರಿ ಮಾಡ್ಕೊಂಡು ಬಳಸ್ಕೊಂಡ ಬಳಸ್ಕೊಂತಿದ್ದಾರೆ ನಿಮ್ಮ ಲೀಡರ್ಗಳನ್ನ. ಹಣ ಕೊಟ್ಟಿದ್ರೆ ಕೂಲಿ, ಹಣ ಕೊಡದಿದ್ರೆ ಬಿಟ್ಟಿ ಚಾಕರಿ. ನೀವು ಹೇಳಬೇಕು, ಯಾರ್ಯಾರು ಹೋಗ್ತಾ ಇದ್ರಿ ದಲಿತ ಲೀಡರ್ಗಳಿದ್ರಲ್ಲ ನೀವು ಕಾಂಗ್ರೆಸ್ಸಲ್ಲಿ, ಮಾವಳಿ ಶಂಕರಣ್ಣ ಅಂತವ್ರು ನಾವು ಗೌರವಿಸ್ತೀವಿ ಅವ್ರನ್ನೆಲ್ಲ, ಗೋಪಾಲ್ ಸರ್ ಅಂತವರು, ಆ ಕೆಲವರು ಇದ್ದೀರಲ್ಲ ನೀವು, ಕೆಲವರೆಲ್ಲ ಇನ್ನೂರು ಶ್ರೀನಿವಾಸ್ ಅಂತವರು, ಹೇಳ್ಬೇಕು ನೀವು ನಮ್ಗೆ ದುಡ್ಡು ಕೊಡ್ತಾರಪ್ಪ, ಅದಕ್ಕಾಗಿ ನಾವು ಸಿದ್ದರಾಮಯ್ಯನ ಪರವಾಗಿದ್ದೀರಿ, ಎಷ್ಟು ಕೊಡ್ತಾರೆ ಅಂತ ಹೇಳ್ಬೇಕು ನೀವು. ಇಲ್ಲ ದುಡ್ಡು ಕೊಡಲ್ಲ, ನಾವು ಬಿಟ್ಟಿ ಚಾಕ್ರಿ ಮಾಡ್ತಾ ಇದೀವಿ, ನಮ್ಮ ಜನಾಂಗಕ್ಕೆ ಬಂದಿರೋ ಶಾಪ ಇದು, ಬಿಟ್ಟಿ ಚಾಕ್ರಿ ಮಾಡ್ತೀರಿ, ಬಿಟ್ಟಿ ಚಾಕ್ರಿ ಮಾಡ್ತೀರಿ ಅಂತ ಹೇಳ್ರಿ ನೀವು. ಏನು ಎಮ್ ಎಲ್ ಎಗಳು ಮಾಡಿದಾರೆ, ನಿಮ್ಮನ್ನ ಎಂ ಪಿಗಳು ಮಾಡಿದಾರಾ, ಎಮ್ ಎಲ್ ಸಿಗಳು ಮಾಡಿದಾರ, ಬೋರ್ಡ್ ಚೇರ್ಮನ್ಗಳು ಮಾಡಿದಾರಾ? ಏನು ಬಿಟ್ಟಿ ಚಾಕ್ರಿ ಮಾಡ್ತೀರಿ ನೀವು? ಮಾನ ಮರ್ಯಾದಿಲ್ವಾ ನಿಮಗೆ? ಈ ಜನಾಂಗಕ್ಕೆ ಇಷ್ಟು ಮೋಸ ಆಗ್ತಾ ಇರೋ ನೀವು ಹೋಗಿ ಕುತ್ಕೊಂಡು ಸಿದ್ದರಾಮಯ್ಯನ ಪರವಾಗಿ ಪ್ರೆಸ್ ಮೀಟ್ಗಳು ಮಾಡೋಕ್ಕೆ. ನನಗೆ ನಾನು ಚಿಕ್ಕ ಹುಡುಗ, ನಾನು ನನಗೆ ಹಿಂಗೆ ಅನಿಸ್ತಿದೆ, ನೀವು ಅನುಭವಿಸ್ರು ನಿಮ್ಗೆ ಹೆಂಗೆ ಆಗಬೇಕು? ಈ ಕಮ್ಯುನಿಟಿ ಸಫರ್ ಆಗ್ತಿದೆ, ಈ ಕಮ್ಯುನಿಟಿಗೆ ಯೋಜನೆಗಳಿಲ್ಲ. ಆ ವಾರ್ಷಿಕವಾಗಿ ಮೂವತ್ತೊಂಬತ್ತು ಸಾವಿರ ಕೋಟಿ ಕೂಡಿಟ್ಟು ಯಾರು ಕೊಡ್ತಾ ಇರೋ ಒಂದು ಯೋಜನೆ, ಯಾರಿಗಾರು ಒಂದು ಐವತ್ತು ಲಕ್ಷ ಹಣ ಕೊಡುವಂಥ ಯೋಜನೆ ಇದೆಯಲ್ಲ ಯಾವ್ದಾದ್ರು ಬಿಸ್ನೆಸ್ ಮಾಡಲಿಕ್ಕೆ? ಆ ಕೆ ಡಿ ಬಿಗೆ ದುಡ್ಡು ಕೊಡ್ತಿದ್ದಾರಾ? ಅಂಬೇಡ್ಕರ್ ಅಭಿವೃದ್ಧಿ ನಿಮಗೆ ದುಡ್ಡು ಕೊಡ್ತಿದ್ದಾರಾ? ಯಾವ್ದಾನ ಅಭಿವೃದ್ಧಿ ನಿಮಗೆ ದುಡ್ಡು ಕೊಡ್ತಿದ್ದಾರಾ? ಯಾವ್ದಾದ್ರು ಹೊಸ ಹೊಸ ಯೋಜನೆಗಳು ಯಾವನ ಬಂದಿದ್ದೀವಿ ಈ ಸರ್ಕಾರ ಬಂದಮೇಲೆ? ಯೂಸ್ಲೆಸ್ ಗೌರ್ಮೆಂಟ್. ಇದ್ರ ಪರವಾಗಿ ಹೋಗಿ ಮಾತಾಡ್ತೀರಾ ನೀವು? ನಾವು ಹೇಳೋದಿಷ್ಟೇ ಬಂಧುಗಳೇ, ಈ ಸರ್ಕಾರ ನಮ್ಮನ್ನು ಉಳಿಸಲ್ಲ, ನಮ್ಮನ್ನು ಹಾಳು ಮಾಡುತ್ತೆ. ಬಿಜೆಪಿ ಏನು ಮಾಡ್ತೋ ಇದೇ ಕಾಂಗ್ರೆಸ್ ಕೂಡ ಅದನ್ನೇ ಮಾಡ್ತಿದೆ ಅಂದಮೇಲೆ ಅವರು ಬೇಡ ಅಂದಮೇಲೆ ಇವರು ಬೇಡ ಅಷ್ಟೇ. ಓಕೆನಾ? ನಾವು ಯಾರು ಪರನೋ ಯಾರು ವಿರೋಧ ಅನ್ನೋದಕ್ಕಿಂತ ಈ ನಮ್ಮ ಕಮ್ಯುನಿಟಿ ಪರ, ನಾವು ಈ ಜನಾಂಗದ ಪರ, ಈ ಜಮನ ಜನಾಂಗದ ಪರ ವಾಯ್ಸ್ ಮಾಡ್ತಾ ಇದ್ದೀವಿ. ಇಪ್ಪತ್ತೆಂಟನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಯಾರ್ಯಾರು ಈ ಜನಾಂಗದ ಪರವಾಗಿದ್ರೆ ಅವ್ರು ಬಂದಲ್ಲಿ ವಾಯ್ಸ್ ಮಾಡಿ. ಓಕೆನಾ? ನಿಮ್ಮ ದೊಡ್ಡಸ್ತಿಕೆಗಳನ್ನು, ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಿ.
ಹಟಾओ, ಕಾಂಗ್ರೆಸ್ ಹಟಾओ, ಕಾಂಗ್ರೆಸ್ ಹಟಾओ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.